ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ, ನೀವು ಕೂಡ ಆರಾಮಿದ್ದೀರ ಅಂತ ಅಂದ್ಕೊತೀನಿ. ಬರ್ರಿ, ನಾನಿವತ್ತು ಬೆಳಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಬೆಳಗ್ಗೆಲಿಂದ ಸಂಜೆವರೆಗೆ ಬ್ಲಾಗ್ನ ತೋರ್ಸಕತ್ತೀನಿ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಅದ್ರ ಜೊತೆಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಬಟನ್ನ ಸೆಲೆಕ್ಟ್ ಮಾಡಿರಿ. ಮತ್ತು ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಾನಿಲ್ಲಿ ಬೆಳಗ್ಗೆನೇ ಹೋಟೆಲ್ ಕೆಲಸ ಮುಗಿಸ್ಕೊಂಡು, ಅಂದರೆ ನಾನೊಂದು ಮಾಡ್ತೀನಿ, ನಮ್ಮ ಮನೆಯವ್ರು ಒಂದು ಮಾಡ್ತಾರೆ. ನಾನು ಚಟ್ನಿ ಪಲ್ಯ ಮಾಡಿಕೊಟ್ರೆ ಅವರು ಇಡ್ಲಿ ಹಾಕ್ತಾರೆ. ಹಾಕಿ ನಮ್ಮ ಅರ್ಜುನ್ನ ಹೊರಗಡೆ ಕರ್ಕೊಂಡು ಹೋಗಿರ್ತಾರೆ. ನಾನು ಅದೇ ಇಡ್ಲಿ ಆಗೋಷ್ಟೊತ್ತಿಗೆ ನಾನಿಲ್ಲಿ ಮನ್ಯಾಗ ಕಸ ಹೊಡ್ಕೊಂಡು ನೆಲ ಎಲ್ಲ ಒರೆಸ್ತೀನಿ. ಯಾಕಂದರೆ ನಮ್ಮ ಮನೆಯವರು ಬೇರೆ ಕಡೆ ಹೋಗೋದ್ರಿಂದ ಅಷ್ಟೊತ್ತಿಗೆ ನಾನು ಮನೆಗಳ ಕೆಲಸನೂ ಮುಗಿಸ್ಕೋಬೇಕು. ಹಾಗಾಗಿ ಮತ್ತು ಸ್ಕೂಲ್ ಮಕ್ಕಳು ಬಂದುಬಿಡ್ತಾರೆ ಅಂತೇಳಿ ಪಟ ಪಟ ಅಂತ ಬೆಳಗ್ಗೆ ಕೆಲಸನ ಮುಗಿಸ್ಕೊಳಕತ್ತೀನಿ ನೋಡಿರಿ. ನನಗೆ ಅಷ್ಟೊಂದು ರಂಗೋಲಿ ಬರೋಂಗಿಲ್ಲ, ಬಂದದ್ರಲ್ಲೇ ಬಿಡಿಸ್ತಾ ಇದ್ದೀನಿ ನೋಡಿರಿ. ಹೆಂಗೆ ಬಂದದಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಾನಿಲ್ಲಿ 7:30 7 ಗಂಟೆ ಅಷ್ಟೊತ್ತಿಗೆ ಕೆಲಸ ಮನೆ ಅಂದರೆ ಕಸ ಗುಡಿಸೋದು, ನೆಲ ಒರೆಸೋದು, ರಂಗೋಲಿ ಹಾಕಿದರೆ ನನ್ನ ಅರ್ಧ ಕೆಲಸ ಮುಗ್ದಂಗೆ ಅನ್ಸುತ್ತೆ. ಯಾಕಂದರೆ ಸ್ಕೂಲು ಮಕ್ಕಳು ಬರೋಷ್ಟೊತ್ತಿಗೆ ಈ ಕೆಲಸ ಎಲ್ಲ ಮುಗಿಬೇಕು. ಅಂಗಡಿ ಅಂದರೆ ಹೋಟೆಲ್ ಇರ್ತದಲ್ಲ, ಅಲ್ಲಿ ನಾಷ್ಟ ಒಂದೊಂದು ಸಲ ಮಾಡಿಬಿಡ್ತೀವಿ. ಅಡುಗೆದೇನು ಟೆನ್ಷನ್ ಇರೋಂಗಿಲ್ಲ. ಸ್ವಲ್ಪ ಲೇಟಾಗಿ ಅಡುಗೆ ಮಾಡಿದ್ರೂ ನಡೀತದಂತೇಳಿ ನಾನಿಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆಲೇ ಬಿಸಿ ನೀರು ಕುಡಿತಾ ಇದ್ದೀನಿ ನೋಡಿರಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲೇ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ರೆ ಎಷ್ಟೋ ಆರೋಗ್ಯಕ್ಕೆ ಒಳ್ಳೆಯದಂತ ಹೇಳ್ತಿರ್ತಾರೆ. ಅದರಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರೆ ಇನ್ನೂ ಚಲೋ ಅಂತ ನಾನಿಲ್ಲಿ ಬಿಸಿ ನೀರಷ್ಟೇ ಕುಡಿತಾ ಇದ್ದೀನಿ. ಹಾಗೆ ನೀರು ಕುಡ್ಕೊತಾನೆ ನನ್ನ ಹೋಟೆಲ್ ಕಡೆಗೆ ಹೋಗ್ತೀನಿ ನೋಡಿರಿ. ಎಲ್ಲ ಕೆಲಸನೂ ಆಗ್ಬಿಡ್ಬೇಕು ನಮಗೆ ಹೆಣ್ಮಕ್ಳಿಗೆ. ಪಟ ಪಟ ಆದರೆ ಸ್ವಲ್ಪ ಹೊತ್ತು ಕುಂದ್ರಕ್ಕೆ ಬರುತ್ತಂತ. ಇಲ್ಲಿ ನಾನಿಲ್ಲಿ ನಮ್ಮ ಮನೆಯವರು ಇಡ್ಲಿ ಹಾಕ್ತಾರೆ. ಇಡ್ಲಿ ಹಾಕಿ ಅವರು ನಮ್ಮ ಅರ್ಜುನನ ವಾಕಿಂಗ್ ಕರ್ಕೊಂಡು ಹೋಗಿರ್ತಾರೆ. ಅಷ್ಟೊತ್ತಿಗೆ ನಾನು ಮನೆಗಿನ ಕೆಲಸ ಮುಗಿಸ್ಕೊಂಡು ಇಲ್ಲಿ ಬಂದು ಇಡ್ಲಿ ನೋಡೋಷ್ಟೊತ್ತಿಗೆ ಇಡ್ಲಿ ಆಗಿದ್ದು ನೋಡಿರಿ.
ನೋಡ್ರಿ, ಒಂದು ಸ್ನಾನ ಆಗಿ ಶುಕ್ರವಾರ ಇವತ್ತು ಪೂಜೆ ಕೂಡ ಆಯಿತು. ಏನಾಯ್ತು ನಮ್ಮ ಅಜ್ಜ ನೋಡ್ರಿ, ಏನೋ ನೋಡ್ಕೊಂಡು ನಿಂತ. ನಾವು ಬೆಳಕಿರೋದ್ರಿಂದ ಕಾಣ್ತಾ ಇಲ್ಲ, ಇಲ್ಲೇ ಇರೋದು. ಅಚೋ ಇನ್ನೂ ಕೆಲಸ ಐತಿ. ಟೈಮ್ ಬಂದು 10 ಗಂಟೆ 8 ನಿಮಿಷ ಆಗಿದೆ. ಇವಾಗ ಸ್ನಾನ ಪೂಜೆ ಆಯಿತು. ಇನ್ಮ್ಯಾಗ ಅಡುಗೆ ಕೆಲಸ. ನಮ್ಮ ಮನೆಯವ್ರು ನಾಷ್ಟ ಮಾಡ್ಯಾರ, ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ಇನ್ನು ಎಲ್ಲ ಮುಸ್ರೆ ಎಲ್ಲ ತೊಳೆದೀನಿ, ಹೋಟೆಲ್ ಎಲ್ಲ ಕಾಣ್ತಾ ಇಲ್ಲ, ತೊಳೆದಿದ್ದೀನಿ. ಈಗ ನಾ ಹಾಲು ಕಾಸ್ಬೇಕು, ಮರ್ತ್ಬಿಡ್ತೀನಿ ನಾನು. ಒಂದು ಗ್ಲಾಸ್ ಬೆಳಗ್ಗೆ ನೀರು ಕುಡಿದ್ನಲ್ಲ ಅಷ್ಟೇ, ಏನು ನೀರು ಸಾಕು ಕುಡಿದಿಲ್ಲ ನಾನು. ಈಗ ಹಾಲು ಕಾಯಿಸ್ಬೇಕು.
ಬೆಳಗ್ಗೆ ದಿನ ಅರ್ಧ ಲೀಟ್ರ್ ಹಾಲು ತೊಗೊಂತೀವಿ. ನಮ್ಮ ಅಜ್ಜನಿಗೆ ಮತ್ತು ನಮಗೆ ಎಲ್ಲ ಊಟ ಮಾಡೋಕೆ ಸರಿ ಆಗ್ತಾವೆ. ಮನೆ ಕೆಲಸ ಕಸನ ಎಲ್ಲ ಮುಸ್ರಿ ಮಾಡ್ಬಿಟ್ರೆ ಬಟ್ಟೆ ಒಂದು ಆಗಬೇಕು. ನಾನು ಬಟ್ಟೆ ಎರಡು ಎರಡು ದಿನಕ್ಕೆ ಹಿಂಗೆ ಒಗಿತೀನಿ, ಯಾಕಂದರೆ ಇಬ್ಬರೇ ಇರ್ತಾವಲ್ಲ, ಒಂದೊಂದ್ಸಲ ಬೇಸರ ಬಂದಾಗ 2 ದಿನಕ್ಕೆ ಒಂದ್ಸಲ ಒಗಿತೀನಿ. ಅದೇನಿಲ್ಲ, ನಿನ್ನೆ ಒಗ್ದಿದ್ದೆಲ್ಲ, ಹಂಗಾಗಿ ಇವತ್ತು ಇಲ್ಲ, ನಾಳೆ ಅಥವಾ ನಾಡಿದ್ದು 2-3 ದಿನ ತನಕ ನಡೀತದೆ. ಇವಾಗಂದ್ರೆ ಅಡುಗೆ ಅಷ್ಟೇ ಇವಾಗ ಸದ್ಯ ಇರೋದು ಕೆಲಸ ಅಂದರೆ ಅಡುಗೆ ಮಾಡಬೇಕು, ರೊಟ್ಟಿ ಮಾಡಬೇಕು. ರೊಟ್ಟಿ 2-3 ದಿನ ಆಯ್ತು ರೊಟ್ಟಿನೇ ತಿಂದಿಲ್ಲ. ನಮ್ಮ ಮನೆಯವ್ರು ಇಲ್ಲ ಅಂದರೆ ರೊಟ್ಟಿನೇ ಮಾಡಂಗಿಲ್ಲ ನಾನು ಒಬ್ಬಾಕಿಗೆ ಏನಂತ. ಅಡುಗೆ ಎಲ್ಲನೂ ಮಾಡಬೇಕು, ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಮಾಡಬೇಕು. ಇವಾಗ ಸ್ವಲ್ಪ ಲೇಟಾಗಿ ಮಾಡ್ತೀನಿ, ಯಾಕಂದ್ರೆ ನಮ್ಮ ಮನೆಯವ್ರು ನಾಷ್ಟ ಮಾಡ್ಯಾರ ಮಧ್ಯಾಹ್ನಕ್ಕೆ ಅಂತೇಳಿ ಮಧ್ಯಾಹ್ನ ಮಾಡಿದ್ರೆ ಆಯ್ತು ಅನ್ಕೊಂಡಿನಿ. ಲೇಟ್ ಆಗ್ಬಿಡ್ತದೆ ಅಂಗಡಿ ಹೋಟೆಲ್ ಕೆಲಸ ಎಲ್ಲ ಮುಸ್ರಿ ತೊಳೆದು ಮತ್ತೆ ಮತ್ತೆ ಎರಡನೇ ಸಲ ಕಸ ಹೊಡೆದು ನೆಲ ಒರೆಸಿ ಮತ್ತೆ ಮುಸ್ರಿ ಏನಾರು ಇದ್ದರೆ ಬಾಂಡೆ ಏನಾರು ಇದ್ದರೆ ತೊಳೆದು ಬಿಡ್ತೀನಿ. ಅದೆಲ್ಲ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿ ಪೂಜೆ ಮಾಡೋದು, ಹಾಗಾಗಿ ಟೈಮ್ ಆಗೇ ಬಿಡ್ತದೆ. ನಾನು ನಾಷ್ಟ ಮಾಡಿ ಆಮೇಲೆ ನೋಡೋಣ ಮುಂದೆ ಬ್ಲಾಗ್ ಯಾವ ಥರ ಹೋಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗ್ತೀನಿ.
ಇಲ್ಲಿ ನೋಡ್ರಿ, ನಾನು ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡೋಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಿಟ್ಟೆಲ್ಲ ಜಲ್ಲಡಿ ಹಿಡ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಈ ಮುಟ್ಟಿಗೆ ಮಾಡ್ತೀನಿ ನೋಡ್ರಿ. ಹಿಂಗೆ ಮಾಡಿದರೆ ಉಂಡೆ ಆಗಬೇಕು. ಈ ಥರ ಇದ್ದರೆ ಜಿಗಿ ಐತೆ ಅಂದರೆ ಜಿಗಿಟೈತಿ ಹಿಟ್ಟು, ರೊಟ್ಟಿ ಆರಾಮ್ಸೆ ಮಾಡ್ಬೋದು. ಅಂದರೆ ಬಿಸಿ ನೀರು ಕಾಯಿಸೋ ಅವಶ್ಯಕತೆ ಇರೋಂಗಿಲ್ಲ. ನಮ್ಮಮ್ಮ ಹೇಳ್ಕೊಟ್ಟಿದ್ದಿದ್ದು, ಹಿರಿಯರೆಲ್ಲ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಹೇಳ್ಕೊಟ್ಟಿದ್ದಿದ್ದು. ಜಿಗಿ ಐತೆ ಇಲ್ಲ ಅಂತ ಕಂಡುಹಿಡಿಯೋ ವಿಧಾನ ಇದು. ನಾನಂತೂ ಇಲ್ಲಿ ತಣ್ಣೀರನ್ನೇ ಹಾಕ್ಕೊಂಡು ಹಿಟ್ಟನ್ನು ನಾದ್ಕೋತಾ ಇದ್ದೀನಿ. ಲಟ್ಣಿ ಚಪಾತಿ ಥರ ಲಟ್ಸ್ತಾರಲ್ಲ ಅವರು ಜಿಗಿ ಹಾಕ್ಕೊಂಡು ಜಿಗಿಟು ಹಾಕ್ಕೊಂಡು ರೊಟ್ಟಿ ಮಾಡ್ತಿರ್ತಾರೆ. ನಾನು ಯಾವಾಗಲೂ ಬಡ್ದು ಮಾಡಿ ರೂಢಿ ಇರೋದ್ರಿಂದ ನಾನಿಲ್ಲಿ ಯಾವುದೇ ಥರ ಜಿಗಿಟು ಹಾಕ್ಕೊಂಡಿಲ್ಲ. ರೊಟ್ಟಿ ಇವೇನು ಇವು ಕೂಡ ಬಡ್ದು ಮಾಡಿದ್ವಲ್ಲ ಅವು ಟೇಸ್ಟ್ ಇದ್ದಷ್ಟು ನಾವು ಲಟ್ಟಿಸ್ತೀವಲ್ಲ ಅಷ್ಟು ಟೇಸ್ಟ್ ಬರೋಂಗಿಲ್ಲ ನೋಡಿರಿ. ರೊಟ್ಟಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಹೋಳಿಗೆ ರೀತಿ ಆಗ್ತವೆ ಬಡ್ದು ಮಾಡೋದ್ರಿಂದ. ಅವು ಅಂದರೆ ಸ್ವಲ್ಪ ಬಿಸಿಯಷ್ಟೇ ಸ್ವಲ್ಪ ತಿನ್ಬೋದು, ಆಮೇಲೆ ಇನ್ನೊಂದು ಸಲ ತಿನ್ನೋಕೆ ಆಗಂಗಿಲ್ಲ ಲಟ್ಟಣಿಯಿಂದ ಲಟ್ಟಿಸಿದವು. ಇಲ್ಲಿ ನೋಡಿರಿ ಹಿಟ್ಟು ಎಷ್ಟು ಚಂದ ಅಷ್ಟು ಚಂದ ಆಗ್ಯದ. ಹೊಸ ಜೋಳ ಇರೋದ್ರಿಂದ ಜಿಗಿ ಭಾಳ ಐತೆ ನೋಡಿರಿ. ನಾನು ಇದನ್ನು ಹಿಟ್ಟನ್ನ ಇನ್ನೂ ಸ್ವಲ್ಪ ನೀರು ಕಲಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಮೆತ್ತಗೆ ಮಾಡಿಕೊಂಡು ರೊಟ್ಟಿನ ಬಡಿಬೇಕು. ಯಾಕಂದರೆ ಇದು ಅವಾಗಲೇ ಜಿಗಿ ಭಾಳ ಇರೋದ್ರಿಂದ ಕೈಲೇ ಬಡಿದ್ರೂ ದೊಡ್ಡವಾಗಂಗಿಲ್ಲ ರೊಟ್ಟಿ. ಹಂಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮೆತ್ತಗೆ ಮಾಡಿಕೊಂಡು ಮಾಡ್ತಾಯಿದ್ದೀನಿ ಆ ರೊಟ್ಟಿನ.
ನಾನಿಲ್ಲಿ ರೊಟ್ಟಿ ಯಾವಾಗಲೂ ಬಡಿದು ಮಾಡ್ತೀನಿ. ಅದೇ ರೂಢಿಯಾಗಿರೋದ್ರಿಂದ ನನಗೆ ಅದೇ ಈಸಿ ಅನ್ನಿಸ್ತದೆ. ಲಟ್ಸೋಕ್ಕೂ ಕೂಡ ಈಸಿನೇ, ಆದರೆ ಬಡ್ದಷ್ಟು ಟೇಸ್ಟ್ ಬರೋಂಗಿಲ್ಲ. ನಾನಿಲ್ಲಿ ಈ ಥರ ನಾದ್ಕೊಂಡು ಒಂದು ರೊಟ್ಟಿ ಬೇಯಿಸೋಷ್ಟೊತ್ತಿಗೆ ಇನ್ನೊಂದು ರೊಟ್ಟಿ ಕೂಡ ಆಗಿರ್ತದೆ. ನನಗೆ ಬಡಿಯೋದಂದ್ರೂ ಇಷ್ಟ, ಹಾಗೆ ನಮ್ಮ ಕೈಗೂ ಕೂಡ ವ್ಯಾಯಾಮ ಸಿಗ್ತದೆ. ನೀವು ಯಾವ ರೀತಿ ರೊಟ್ಟಿನ ಮಾಡ್ತೀರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನಾನಂತೂ ಇದೇ ಥರ ನೋಡಿರಿ, ಇಲ್ಲಿ ಹಂಚು ಕೂಡ ಕಾದದ ರೊಟ್ಟಿ. ನಮ್ದು ಸ್ವಲ್ಪ ಸಣ್ಣ ಉರಿ ಇರೋದ್ರಿಂದ ಸ್ವಲ್ಪ ನಿಧಾನನೇ ಬೇಯ್ತದ. ಆದರೂ ಕೂಡ ನಾನು ಒಂದು ರೊಟ್ಟಿ ಆಗೋಷ್ಟೊತ್ತಿಗೆ ಇನ್ನೊಂದು ರೊಟ್ಟಿನ ಬಡ್ದಿರ್ತೀನಿ. ಒಂದು 20 ನಿಮಿಷದಲ್ಲಿ ಒಂದು 15 ರೊಟ್ಟಿ ಮಾಡಿಬಿಡ್ತೀನಿ. ಅಂದರೆ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ ಸಣ್ಣ ಇರೋದ್ರಿಂದ. ಸೊ ಫಾಸ್ಟ್ ಇದ್ರಿಗಿನ ಜಲ್ದಿನೇ ಆಗ್ತಾವೆ. ನೋಡಿರಿ, ಎಷ್ಟು ಫಾಸ್ಟ್ ಅಂದ್ರೆ ಫಾಸ್ಟ್ ಆಗ್ತಾವೆ ರೊಟ್ಟಿ. ನನ್ನ ಪ್ರಕಾರ ಬಡಿಯೋದೇ ಈಸಿ, ಲಟ್ಸೋದಕ್ಕಿಂತ ನನಗೆ ಬಡಿಯೋದು ಈಸಿ. ಹಂಗಾಗಿ ನಾನು ಇವಾಗಲೇ ಬಡ್ದು ಮಾಡ್ತೀನಿ ರೊಟ್ಟಿನ. ಇದೇ ಇಷ್ಟ ಆಗುತ್ತೆ ನನಗೆ. ನೋಡಿರಿ, ಎಷ್ಟು ಚಂದ ಆಗ್ಯಾವ, ಹೋಳ್ಗೆ ಟೈಪ್ ಆಗ್ಯಾವ ರೊಟ್ಟಿ. ಮಾಡೋಕ್ಕೂ ಇಂಟ್ರೆಸ್ಟ್ ಬರ್ತದೆ ಈ ಥರ ರೊಟ್ಟಿ ಆದರೆ. ಒಂದೊಂದು ಸಲ ಜಿಗಿ ಇರಂಗಿಲ್ಲ ಅಂದರೆ ಹೋಳು ಹೋಳು ಆಗ್ಬಿಡ್ತಾವೆ. ಅಂದರೆ ಒಂದು 5-6 ತಿಂಗಳು ಜೋಳ ಇರ್ತಾವಲ್ಲ ರೀ, ಅದಕ್ಕೆ ಸ್ವಲ್ಪ ಜಿಗಿ ಎಲ್ಲ ಹೋಗಿರ್ತದೆ. ಅಂಥ ಜೋಳದ ಹಿಟ್ಟಿಗೆ ಜಿಗಿ ಹಾಕ್ಕೊಂಡು ಮಾಡೋದು ಒಳ್ಳೆಯದು. ಯಾಕಂದರೆ ಜಿಗಿ ಇರಂಗಿಲ್ಲ ಅದ್ರಾಗ. ಇದು ಹೊಸ ಜೋಳ ನೋಡಿರಿ, ಹಂಗಾಗಿ ಜಿಗಿ ಐತಿ, ಚೆನ್ನಾಗಿ ಬಂದಾವ ರೊಟ್ಟಿ.
ಬರೀ ನಾನು ಮಧ್ಯಾಹ್ನ ವ್ಲಾಗ್ನೇನು ಮಾಡಲೇ ಇಲ್ಲ, ಊಟ ಮಾಡಿ ಮಲ್ಕೊಂಡ್ಬಿಟ್ಟೆ. ಇವಾಗ ಎದ್ದೀನಿ, 4 ಗಂಟೆಗೆ ಎದ್ದೀನಿ. ಇವಾಗ ಟೈಮ್ ಬಂದು 5 ಗಂಟೆಗೆ 10 ನಿಮಿಷ ಕಡಿಮೆ ಐತೆ. ನಮ್ಮೂರಲ್ಲಿ ಮಳೆ ಚಾಲು ಆಗ್ಬಿಟ್ಟದ ನೋಡ್ರಿ. ಕತ್ಲಾಗ್ಯದ, ಆದ್ರೂ ಬೆಳಕು ಎಷ್ಟು ಕಾಣಕತ್ತದ ಫೋನಲ್ಲಿ. 5 ಗಂಟೆ ಆಗ್ಯದ, ಮಳೆ ಬೇರೆ ಬರಾಕತ್ತದ. ಹಂಗಾಗಿ ಗರಂ ಗರಂ ಏನಾದರೂ ಮಾಡಿದ್ರೆ ಆಯ್ತು ಅನ್ಕೊಂತ ಉಳ್ಳಾಗಡ್ಡಿ ಬಜ್ಜಿ, ಅಂದರೆ ಕಾಂದಾ ಬಜ್ಜಿ ಅಂತಾರಲ್ಲ, ಅದು ಮಾಡ್ಬೇಕು ಅನ್ಕೊಂಡಿನಿ. ಉಳ್ಳಾಗಡ್ಡಿ ಎಲ್ಲ ಹಚ್ಚಿದ್ದೀನಿ, ಎಣ್ಣೆ ಕಾಯಕತ್ತೀನಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಚ್ಚಿನಿ. ಮತ್ತು ಇದನ್ನ ಹಿಟ್ಟು ಕಲ್ಸ್ಕೋಬೇಕು. ಮಧ್ಯಾಹ್ನ ಬ್ಲಾಗ್ ಮಾಡೋಕ್ಕಾಗಲಿಲ್ಲ, ರೊಟ್ಟಿ ಪಲ್ಯ ಮಾಡಿ ಊಟ ಮಾಡಿ ಆಮೇಲೆ ಮಲ್ಕೊಂಡ್ಬಿಟ್ಟೆ. ನಮ್ಮ ಮನೆಯವ್ರು ಇದ್ರಲ್ಲ, ಹಂಗಾಗಿ ಒಂದು 2-3 ತಾಸು ಮಲ್ಕೊಂಡೆ, ಚೆನ್ನಾಗಿ ನಿದ್ದೆ ಮಾಡಿದೆ. ಬರ್ರಿ ಕಾಂದಾ ಬಜ್ಜಿ ಮಾಡೋಣ ಅಂತ. ಉಳ್ಳಾಗಡ್ಡಿ ಬಜ್ಜಿ ಮಾಡೋಕೆ, ಅಂದರೆ ಕಾಂದಾ ಬಜ್ಜಿ ಅಂತಾರೆ ಒಂದೊಂದು ಕಡೆ ಅಂತಾರೆ. ನಾವಂತೂ ಉಳ್ಳಾಗಡ್ಡೆ ನಮ್ಮ ಕಡೆ ಆಡು ಭಾಷೆಗೆ ಉಳ್ಳಾಗಡ್ಡೆ ಪುಗ್ಗಿ ಅಂತೀವಿ. ಉಳ್ಳಾಗಡ್ಡೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ, ಮತ್ತು ಸೋಡಾ ಪುಡಿ, ಉಪ್ಪು ಅಷ್ಟೇ ಸಾಕು, ಏನು ಬೇಕಾಗಿಲ್ಲ. ಮತ್ತು ಗೋಧಿ ಹಿಟ್ಟು <laughs> ಬಜ್ಜಿ ಹಿಟ್ಟು ತೊಗೊಂಡಿನಿ. ಇದೊಂದು ಅರ್ಧ ಕೆಜಿ ಅಷ್ಟು ಐತಿ. ಇದಿಷ್ಟು ಉಳ್ಳಾಗಡ್ಡಿನ ಅದ್ರಾಗ ಸೇರಿಸ್ತೀನಿ. ಎಣ್ಣೆ ಕಾಯಕತ್ತದ.
ಉಳ್ಳಾಗಡ್ಡಿ ಹಾಕ್ಕೊಂಡಿದ್ದೆಲ್ಲ, ಫಸ್ಟು ಉಳ್ಳಾಗಡ್ಡಿ ಮತ್ತು ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಉಳ್ಳಾಗಡ್ಡಿಲಿ ನೀರಿನ ಅಂಶ ಇರ್ತದಲ್ಲ, ಸ್ವಲ್ಪ ಹಿಟ್ಟನ್ನ ಹಿಡ್ಕೊಂತದ. ಅದಾದಮೇಲೆ ಎಷ್ಟು ಬೇಕು ಅಷ್ಟು ನೀರನ್ನು ಸೇರಿಸ್ಕೊಂತ ಕಲ್ಸ್ಕೊಂಡ್ರೆ ಆಯ್ತು. ಇದು ಕರಿಬೇವು ಹಾಕ್ಬೇಕು, ಹಸಿ ಕರಿಬೇವು ಇನ್ನೂ ಟೇಸ್ಟ್ ಬರ್ತದೆ. ನಾನು ಲಾಸ್ಟಿಗೆ ನೋಡ್ತೀನಿ, ಮಳೆ ನಿಂತರೆ ಹಸಿ ಕರಿಬೇವು ತೊಗೊಂಬಂದು ಹಾಕ್ತೀನಿ, ಇಲ್ಲಾಂದರೆ ಇಲ್ಲ. ಆ ಫ್ಲೇವರ್ ಚೆನ್ನಾಗಿರ್ತದೆ. ಇದಕ್ಕೆ ಸೋಡಾ ಪುಡಿ, ಅಡುಗೆ ಸೋಡಾ ಸ್ವಲ್ಪ ಹಾಕಬೇಕು, ಮತ್ತು ಉಪ್ಪು ಎಷ್ಟು ಬೇಕಾಗುತ್ತಲ್ಲ ಅಷ್ಟು. ಇವಾಗ ಇಷ್ಟು ಕಲ್ಸ್ಕೊಂಡೇನಿ, ಇಷ್ಟು ಉಳ್ಳಾಗಡ್ಡಿ ಹಿಟ್ಟನ್ನು ಹಿಡ್ಕೊಂಡದ್ದು ಸ್ವಲ್ಪ. ಇವಾಗ ನೀರನ್ನು ಎಷ್ಟು ಬೇಕಾಗುತ್ತಲ್ಲ ಅಷ್ಟು ನೋಡಿ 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 ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಎಣ್ಣೆ ಕಾದದ, ಇನ್ನೇನು ಹಿಟ್ಟು ಕಲ್ಸೋದು ಹಾಕೋದು. ಇದೇನು 5 ನಿಮಿಷ 10 ನಿಮಿಷ ವೇಟ್ ಮಾಡೋ ಅವಶ್ಯಕತೆ ಇಲ್ಲ, ಹಿಟ್ಟು ನೆನಬೇಕಂಬುದು ಏನಿಲ್ಲ. ಆವಾಗ ಕಲ್ಸ್ಕೊಂಡು ಆವಾಗ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಕಲ್ಸಕತ್ತೀನಿ ಹಿಟ್ಟು, ಎಲ್ಲರಿಗೆ ಆಗಬೇಕಲ್ಲ ಅಂತ. ನಾವಿಬ್ಬರೇ, ಆದರೆ ಆ ಮನೆಯಲ್ಲಿ ಆ ಮನೆಗೆ ಮತ್ತು ಈ ಮನೆಗೆ ಅಂತೇಳಿ ದಿನ ನೋಡ್ಬೇಕಂದ್ರೆ ಕಮ್ಮಿ ಆಗುತ್ತೆ. ನಾನು ಎಲ್ಲರಿಗೆ ಬಾಯಿ ಟೇಸ್ಟ್ ಹತ್ತಿದ್ರಿಗಿನ ಇನ್ನೂ ಬೇಕು ಅನ್ನಿಸ್ತದ. ಉಳ್ಳಾಗಡ್ಡಿ ಜಾಸ್ತಿ ಇರಬೇಕು, ಹಿಟ್ಟು ಕಡಿಮೆ ಇರಬೇಕು. ಅದಕ್ಕೆ ಕಾಂದಾ ಬಜ್ಜಿ ಅಂತಾರೆ ನಮ್ಮ ಕಡೆ. ನಾ ಹೇಳಿದ್ನಲ್ಲ ಅವಾಗಲೇ, ಉಳ್ಳಾಗಡ್ಡಿ ಪುಗ್ಗಿ ಅಂತೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕೆಳಗೆಲ್ಲ ಹಿಟ್ಟಿರ್ತದಂಗೆ. ಉಪ್ಪು ನೋಡಿ ನೋಡಿ ಹಾಕೋಬೇಕು, ಯಾಕಂದರೆ ಭಾಳ ಬಜ್ಜಿ ಹಾಕಿದ್ರೆ ಜಾಸ್ತಿನೇ ಆಗಬಾರ್ದು. ಜಾಸ್ತಿ ಆದರೆ ಯಾವುದೂ ಟೇಸ್ಟ್ ಬರಲ್ಲ. ಉಪ್ಪು ಜಾಸ್ತಿನೇ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಇಲ್ಲಿ ಹಿಟ್ಟು ಎಣ್ಣೆ ಕಾದದ ನೋಡ್ತೀನಿ. ಈ ಥರ ತೊಗೊಳೋದು, ಈ ಥರ ಸ್ವಲ್ಪ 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 ಬಿಟ್ಟರೆ ಆಯ್ತು. ಉಳ್ಳಾಗಡ್ಡಿ ಬಜ್ಜಿ ಅಂತಾರೆ, ಕಾಂದಾ ಬಜ್ಜಿ ಅಂತಾರೆ, ನಮ್ಮ ಆಡು ಭಾಷೆ ಉಳ್ಳಾಗಡ್ಡಿ ಪುಗ್ಗಿ ಹಾಕ್ರಿ ಅಂತಾರೆ. ಎಣ್ಣೆ ಕುದಿಯಾಕತ್ತದ. ಚೆನ್ನಾಗಿ ಫ್ರೈ ಆಗ್ಬೇಕು ಇವು. ಹಸಿ ಇದ್ರೂ ಸ್ವಲ್ಪ ಕ್ರಿಸ್ಪಿ ಆಗಿದ್ರೇ ಟೇಸ್ಟಿಯಾಗಿ ಬರ್ತಾವೆ.
ನೋಡಿ, ಇವು ಫ್ರೈ ಆಗಟ್ಟಿಗೆ ನಾನು ಅವೆಲ್ಲ ಫ್ರೆಶ್ ಆಗಿ ಬಂದೆ. ಇವು ಫ್ರೈ ಕೂಡ ಆಗ್ಯಾವ. ಹಂಗೆ ನೋಡ್ಕೊಂತ ಈ ಥರ ಕೆಂಪಗಾಗ್ಬೇಕು, ಅವಾಗ ಟೇಸ್ಟ್ ಬರ್ತಾವ. ಕಾಂದ ಬಜ್ಜಿ ರೆಡಿ. ಗುಡ್ಗಾಕತ್ತದ ನೋಡಿ. ಅದು ಎಷ್ಟು ಎಷ್ಟೊತ್ತಾಗಂಗಿಲ್ಲ ಕೆಲಸ ಮಾಡಕ್ಕೆ ನಿಂತ್ರೆ, ಆದರೆ ಕೆಲಸ ಮಾಡೋಕ್ಕೆ ಬೇಜಾರು ಅನಿಸ್ತದೆ ಒಂದೊಂದ್ಸಲ. ಇನ್ನೂ ಎರಡು ಸಲ ಆಗುತ್ತೆ ಇತ್ತು. ಮಸ್ತಾಗ್ಯಾವ. ನೋಡ್ರಿ, ಹಂಗೆ ಬಜ್ಜಿ ಮಾಡ್ಕೊತಾನೆ ಕೆಲಸ ಮುಗಿಸ್ಕೊಂಡೆ ನಾನು. ಪೂಜೆ ಕೂಡ ಆಯಿತು, ಸಾಯಂಕಾಲದ ಪೂಜೆ. ಇನ್ನೂ ಬಜ್ಜಿ ಇನ್ನೂ ಸ್ವಲ್ಪ ಐತಿ, ಈಗ ಹಾಕಿದ್ದೀನಿ, ಇಷ್ಟಕ್ಕೊಂದ ಮಾಡಿದ್ದೀನಿ. ಟೇಸ್ಟ್ ಅಂತೂ ಚೆನ್ನಾಗಿ ಮಸ್ತಾಗ್ಯಾವ. ಸ್ವಲ್ಪ ಉಪ್ಪು ಅಂದರೆ ಉಪ್ಪು ಅಲ್ಲಿಗೆ ಕರೆಕ್ಟ್ ಆಗ್ಯದ. ಬೇಕಂದರೆ ಉಪ್ಪು ಸ್ವಲ್ಪ ಲೈಟಾಗಿ ಜಾಸ್ತಿ ತಿನ್ನೋರು ಸ್ವಲ್ಪ ಬೇಕನ್ನಿಸ್ತದ. ನಮ್ಮ ಮನೆಗೆ ಎಲ್ಲರಿಗೂ ಇದೇ ರೀತಿ ಉಪ್ಪು ಸರಿ ಹೋಗುತ್ತೆ. ನೋಡ್ತೀನಿ, ಮುಂದೆ ಬ್ಲಾಗ್ ಮಾಡೋದಾದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ.